ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡದ ಮೂಲಕ ಖ್ಯಾತಿ ಪಡೆದ ನಟಿ ನಿವೇದಿತಾ ಗೌಡ ಇದೀಗ ತಮ್ಮ ಜೀವನದ ಹೊಸ ಅಧ್ಯಾಯದ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಚಂದನ್ ಶೆಟ್ಟಿ ಅವರಿಂದ ವಿಚ್ಛೇದನ ಪಡೆದ ನಂತರ ಅವರ ಜೀವನ ಶೈಲಿ ಸಂಪೂರ್ಣ ಬದಲಾಗಿದೆ. ವಿದೇಶ ಪ್ರವಾಸ, ತುಂಡು ಉಡುಗೆಯಲ್ಲಿ ಡ್ಯಾನ್ಸ್ ರೀಲ್ಸ್, ಟ್ರೋಲ್ ಆಗುವಂತಹ ಕಂಟೆಂಟ್ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಫಾಲೋಯಿಂಗ್ ಪಡೆದಿದ್ದಾರೆ. ಇದೀಗ ಎರಡನೇ ಮದುವೆಯ ಬಗ್ಗೆಯೂ ಆಸಕ್ತಿಕರ ರಿವೀಲ್ ಮಾಡಿದ್ದಾರೆ. ಚಂದನ್ ಶೆಟ್ಟಿಯೊಂದಿಗಿನ ಮದುವೆ ಮುಗಿದ ನಂತರ ನಿವೇದಿತಾ ಮದುವೆ ಬಗ್ಗೆ ಭಯ ವ್ಯಕ್ತಪಡಿಸಿದ್ರು. ಆದ್ರೆ ಇತ್ತೀಚಿನ ಸಂದರ್ಶನದಲ್ಲಿ ಅವರು ಸ್ಪಷ್ಟಪಡಿಸಿದ್ದಾರೆ, ಎರಡನೇ ಮದುವೆಗೆ ನಾನು ಸಿದ್ಧಳಾಗಿದ್ದೇನೆ. ಅಮ್ಮನ ಸಲಹೆಯಂತೆ ಯಾವಾಗ ಮದುವೆ ಆಗ್ಬೇಕೆಂದು ಅನ್ಸುತ್ತೋ ಆಗ್ಲಿ ಎಂದು ಅವರು ಹೇಳಿದ್ದಾರೆ. ಆದ್ರೆ ಮದುವೆಗೆ ಮುಖ್ಯ ಷರತ್ತು ಒಂದೇ, ನನಗೆ ಆ ಫೀಲಿಂಗ್ ತರ್ಸೋನು ಬೇಕು. ನಿವೇದಿತಾ ಹೇಳಿದ್ದು ಇಷ್ಟು: ನನ್ನನ್ನು ತುಂಬಾ ಇಷ್ಟಪಡುವವನಾಗಿರ್ಬೇಕು, ಅದಕ್ಕಿಂತ ಹೆಚ್ಚಾಗಿ ನನಗೆ ಆ ಭಾವನೆ ಬರುವಂತೆ ಮಾಡ್ಬೇಕು. ಸದ್ಯ ಮದುವೆಯ ಬಗ್ಗೆ ಭಯವಿದೆ, ಆ ಭಯವನ್ನ ಹೋಗ್ಲಾಡಿಸುವವನು ಸಿಕ್ಕರೆ ಮದುವೆ ಆಗ್ತೇನೆ. ಪರಸ್ಪರ ಗೌರವ, ಖುಷಿಯ ಜೀವನ ಇರ್ಬೇಕು. ಇದಕ್ಕೆ ನೆಟ್ಟಿಗರು ತಕ್ಷಣ ಪ್ರಶ್ನಿಸಿದ್ದಾರೆ, ಹಾಗಿದ್ರೆ ಚಂದನ್ ಶೆಟ್ಟಿ ಹೀಗೆಲ್ಲ ಇರ್ಲಿಲ್ವಾ? ಚಂದನ್ ಶೆಟ್ಟಿ ಸಂದರ್ಶನದಲ್ಲಿ ಜೀವನ ಶೈಲಿ ವ್ಯತ್ಯಾಸ ಮತ್ತು ಐಷಾರಾಮಿ ಜೀವನದ ಬಗ್ಗೆ ಹೇಳಿದ್ದಕ್ಕೆ ನಿವೇದಿತಾ ಪ್ರತಿಕ್ರಿಯಿಸಿದರು. ನನಗೆ ಐಷಾರಾಮಿ ಜೀವನ ಬೇಕು ನಿಜ, ಆದ್ರೆ ನಾನೇ ದುಡಿಯುತ್ತೇನೆ. ಚಂದನ್ ಜೊತೆಗಿದ್ದಾಗಲೂ ನನ್ನದೇ ದುಡ್ಡಿನಿಂದ ಖರೀದಿ ಮಾಡ್ತಿದ್ದೆ. ಫೈನಾನ್ಷಿಯಲ್ ಯಾರ ಸಹಾಯವೂ ಕೇಳುವುದಿಲ್ಲ. ನಿವೇದಿತಾ ತಮ್ಮನ್ನು ಆರ್ಥಿಕವಾಗಿ ಸ್ವಾವಲಂಬಿಯಾಗಿಸಿಕೊಳ್ಳುವ ಗುರಿ ಇಟ್ಟುಕೊಂಡಿದ್ದಾರೆ. ದುಡ್ಡು ಬೇಕು, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ಬೇಕು ಎಂದು ಅವರು ಧೈರ್ಯದಿಂದ ಹೇಳಿದ್ದಾರೆ. ಸಿನಿಮಾದಲ್ಲಿ ನಟನೆ ಮಾಡುವ ಆಸೆ ಇದೆ, ಅದು ಸಿಗದಿದ್ರೆ ಐಟಂ ಸಾಂಗ್ ಮಾಡಲು ಸಿದ್ಧ ಎಂದು ಘೋಷಿಸಿದ್ದಾರೆ. ನನಗೆ ಇಷ್ಟವಾದದನ್ನ ಏನ್ ಬೇಕಾದ್ರೂ ಮಾಡಲು ಸೈ ಎಂದು ಅವರು ಹೇಳಿದ್ದು ನೆಟ್ಟಿಗರಲ್ಲಿ ಚರ್ಚೆಗೆ ಕಾರಣವಾಗಿದೆ. ಬಿಗ್ ಬಾಸ್ ನಂತರ ಜೀವನದಲ್ಲಿ ನಿವೇದಿತಾ ರೀಲ್ಸ್, ಟ್ರಾವೆಲ್, ಡ್ಯಾನ್ಸ್ ಮೂಲಕ ಹೊಸ ಇಮೇಜ್ ಕಟ್ಟಿಕೊಂಡಿದ್ದಾರೆ. ರಿಯಾಲಿಟಿ ಶೋಗಳಿಂದಲೂ ಆಫರ್ಗಳು ಬರ್ತಿದೆ. ಈಗ ಎರಡನೇ ಮದುವೆಯ ಬಗ್ಗೆಯೂ ಮುಕ್ತ ಮನಸ್ಸಿನಿಂದ ಮಾತನಾಡುತ್ತಿರುವ ಅವರು ಫ್ಯಾನ್ಸ್ಗೆ ಹೊಸ ಆಸಕ್ತಿ ತುಂಬಿದ್ದಾರೆ. ಸ್ನೇಹಿತರೆ, ಇವರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.